ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸರು ಬೆಂಗಳೂರಿಗೆ ಹೋಗಿ ಇಡೀ ಭಾರತವೇ ಬೆಚ್ಚಿ ಬೀಳಿಸುವ ರೀತಿಯಲ್ಲಿ ಕೋಟಿಗಟ್ಟಲೆ ಡ್ರಗ್ಸ್ ಜಾಲ ಪತ್ತೆ ಹಚ್ಚಿದಾಗ ಅವರನ್ನು ನಾನು ಅಭಿನಂದಿಸಿದ್ದೇನೆ. ಆದರೆ ಅವರು ತಪ್ಪು ಮಾಡಿದಾಗ ಅದು ತಪ್ಪು ಅಂತಲೇ ಹೇಳಬೇಕಾಗುತ್ತದೆ ಎಂದು karnataka ವಿಧಾನಸಭಾ ಸ್ಪೀಕರ್ ಯು.ಟಿ ಖಾದರ್ ಅವರು ಹೇಳಿದರು. ಅವರು ಖಹರುಸಾದಾತ್ ಕೂರತ್ ತಂಜಾಳ್ ಅವರ ಹೆಸರಿನಲ್ಲಿ ನಡೆಯುವ 1ನೇ ವರ್ಷದ ಉರೂಸ್ ಮುಬಾರಕ್ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯ ನಂತರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು. ನಾನು ಈಗ ಸ್ಪೀಕರ್, ರಾಜಕೀಯ ಟೀಕೆ ಮಾಡಲು ನಾನು ಹೋಗುವುದಿಲ್ಲ. ಅಧಿಕಾರಿಗಳು ಒಳ್ಳೆಯ ಕೆಲಸವನ್ನು ಮಾಡಿದಾಗ ಅವರನ್ನ ಅಭಿನಂದಿಸಿದ್ದೇನೆ. ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ದರೋಡೆ ಆದಾಗ ಆರೋಪಗಳನ್ನು ಒಂದೇ ವಾರದಲ್ಲಿ ಬಂಧಿಸಿ ದುಡ್ಡನ್ನು ವಾಪಸ್ ಕೊಡಿಸಿದಾಗ, ಕೋಟಿಗಟ್ಟಲೆ ಮೌಲ್ಯದ ಡ್ರಗ್ಸ್ ಜಾಲ ಭೇದಿಸಿದಾಗ ಸೇರಿದಂತೆ ಹಲವಾರು ಒಳ್ಳೆಯ ಕೆಲಸಗಳನ್ನು ಪೊಲೀಸರು ಮಾಡಿದಾಗ ಅವರನ್ನು ಅಭಿನಂದಿಸಿದ್ದೇನೆ. ಆದರೆ ತಪ್ಪುಗಳು ನಡೆದಾಗ ಅದನ್ನು ತಪ್ಪು ಅಂತಲೇ ಹೇಳಬೇಕಾಗುತ್ತದೆ. ಅದೇ ತರಹ ಅತಿ ಹೆಚ್ಚು ಜನರು ಸೇರುವ ದೇವಸ್ಥಾನ, ಮಸೀದಿ, ಚರ್ಚ್ಗಳಲ್ಲಿ ಜನರ ಸುರಕ್ಷತೆ ಬಗ್ಗೆಯೂ ನಾವು ಜಾಗ್ರತೆ ವಹಿಸಬೇಕಾಗುತ್ತದೆ. ಆದ್ದರಿಂದ ಈ ಸಭೆಯನ್ನು ಕರೆಯಲಾಗಿದೆ ಎಂದು ಅವರು ಹೇಳಿದರು. ಇದೇ ತಿಂಗಳ ದಿನಾಂಕ 26, 27, 28, 29 ಕಡಬ ತಾಲೂಕಿನ ಕುದ್ಮಾರು ಸಮೀಪದ ಫಜಲ್ ನಗರ ಕೂರತ್ ಎಂಬಲ್ಲಿ ಸುಮಾರು 60ರಿಂದ 70 ಸಾವಿರ ಜನರು ಸೇರಲು ನಿರೀಕ್ಷಿತವಾಗಿರುವ ಕುರತ್ ಸಾದತ್ ಕೂರತ್ ತಂಜಾಳು ಅವರ ಹೆಸರಿನಲ್ಲಿ ನಡೆಯುವ 1ನೇ ವರ್ಷದ ಉರೂಸ್ ಮುಬಾರಕ್ ಕಾರ್ಯಕ್ರಮ ನಡೆಯಲಿದೆ.
ಕೂಡ ಧಾರ್ಮಿಕ ಕೇಂದ್ರ. ಓಕೆ ಓಕೆ, ಒಂದು ಟ್ರಂಚ್. ಈಗ ಕೆಲವೊಂದು ವಿಚಾರ ನಿಮ್ಮದೆಲ್ಲ ಆ ಒಂದು ಇವರು ಮಾಡುವ ಕಾರ್ಯಕ್ರಮಕ್ಕೆ ನಾವು ಡಿಪಾರ್ಟ್ಮೆಂಟ್ ಇವರಿಗೆಲ್ಲ ಒಂದು ಸಹಕಾರ ಕೊಟ್ಟರೆ ಇದೊಂದು ಉತ್ತಮವಾದ ಕಾರ್ಯಕ್ರಮ ಆಗ್ತದೆ. ಬಂದವರಿಗೇನು ಕೂಡ ಸಮಸ್ಯೆ ಆಗುವುದಿಲ್ಲ. ಒಂದು 3 ದಿವಸ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆದರೆ ಅದರ ಪರೋಕ್ಷ ಪ್ರಯೋಜನ ಯಾರಿಗೆ ಅಂತ ಹೇಳಿದರೆ ಇಡೀ ಊರವರಿಗೆ ಮತ್ತೆಲ್ಲ ನಮ್ಮ ಇದರಲ್ಲಿ ಉಳ್ಳಾಲ ಇವತ್ತು ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಹೆಸರಾಗಬೇಕಾದ್ರೆ ಅದು ಪವಿತ್ರ ಸೈಯದ್ ಮದನಿ ದರ್ಗಾ ಕೂಡ ಅದಕ್ಕೆ ಪ್ರಮುಖ ಒಂದು ಕಾರಣ. ಅಲ್ಲಿ ಲಕ್ಷಾಂತರ ಜನ ಬಂದು ಹೋಗುವಂತಹ ದೊಡ್ಡ ಮಟ್ಟದ ಇವತ್ತು ಕಾರ್ಯಕ್ರಮಗಳು.